ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ಇವತ್ತು karnataka ಸರ್ಕಾರದ ಕ್ಯಾಬಿನೆಟ್ ಮಹತ್ವಪೂರ್ಣವಾದ ಒಂದು ಸಂಪುಟ ದರ್ಜೆಯ ಸಭೆ ಮುಕ್ತಾಯವಾಯಿತು. ಆ ಮುಕ್ತಾಯ ಸಂದರ್ಭದಲ್ಲಿ ಅಲ್ಲಿ ಏನು ಅಜೆಂಡಾ ಇವತ್ತು ಪಾಸ್ ಆಯಿತು ಗೊತ್ತಾ ನಿಮಗೆ? karnataka ರಾಜ್ಯದ ಮೂವತ್ತೊಂದನೇ ಜಿಲ್ಲೆಯನ್ನಾಗಿ ವಿಜಯನಗರವನ್ನು ಇವತ್ತು ಘೋಷಣೆ ಮಾಡಲಾಯಿತು. ಅದಕ್ಕೆ ಸಮ್ಮತಿ ಸಹಿತ ವ್ಯಕ್ತಪಡಿಸಲಾಯಿತು. ಹೇಗಿದೆ ನೋಡಿ ಅಲ್ಲಿಯ ರಾಜಕಾರಣ, ಬಳ್ಳಾರಿಯ ರಾಜಕಾರಣ. ಎಲ್ಲರೂ ಒಗ್ಗಟ್ಟಾಗಿ ವಿಜಯನಗರ ಸಾಮ್ರಾಜ್ಯದ ಒಂದು ಜಿಲ್ಲೆಯನ್ನಾಗಿ ಇವತ್ತು ಘೋಷಣೆ ಮಾಡ್ಕೋತಾರೆ. ನಮ್ಮ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳಿಗೆ ಏನಾಗಿದೆ ಇವತ್ತು? ಇದೊಂದು ಬಹಳ ಯಕ್ಷ ಪ್ರಶ್ನೆಯಾಗಿದೆ. ಚಿಕ್ಕೋಡಿ ರಾಜಕಾರಣದವ್ರು ನೋಡಿ ಎಂತೆಂಥ ಘಟಾನುಘಟ ಉಪಮುಖ್ಯಮಂತ್ರಿ ಹಿಡಿದು ಕ್ಯಾಬಿನೆಟ್ ದರ್ಜೆ ಎರಡು ಸ್ಥಾನ, ಪ್ರಭಾವಿ ಶಾಸಕರು, ಪ್ರಭಾವಿ ಕೊಳಚೆ ನಿರ್ಮೂಲನಾ ಮಂಡಳಿ ನಿಗಮ ಸಂಪುಟ ಸ್ಥಾನಮಾನ ಹೊಂದಿದಂಥ ಅನೇಕ ಶಾಸಕರು ಇದ್ದರೂ ಸಹಿತ, ಅಲ್ಲಿ ಸಚೇತಕರು ಇದ್ದರೂ ಸಹಿತ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು, ಅವರ ಕರ್ತವ್ಯ ಅಲ್ವಾ? ಆಮೇಲೆ ಈ ಕಡೆ ಬನ್ನಿ ಬೆಳಗಾಮಕ್ಕೆ, Gokak ಯಾವುದೇ ಪರಿಸ್ಥಿತಿಯಲ್ಲಿ ಜಿಲ್ಲೆ ಆಗಲೇಬೇಕು. ಇದಕ್ಕೆ ಅನೇಕ ಸಂಘ ಸಂಸ್ಥೆಗಳು ಸಹಿತ, ಅನೇಕ ನ್ಯಾಯವಾದಿಗಳು, ವೈದ್ಯಾಧಿಕಾರಿಗಳು, ಸಮಾಜ ಸೇವಕರು, Kannada ಸಂಘಟನಾ ಸೇವೆ ಸೇನೆ ಸೇನೆಯ ಅನೇಕ ಕಾರ್ಯಕರ್ತರು ಹಗಲಿರಳು ಉಪವಾಸ ಸತ್ಯಾಗ್ರಹ, ಧರಣಿ ಸತ್ಯಾಗ್ರಹಗಳನ್ನ ಮಾಡಿದರೂ ಸಹಿತ ಇಲ್ಲಿಯವರೆಗೆ Gokak ಜಿಲ್ಲೆ ಘೋಷಣೆ ಆಗಲಿಲ್ಲ, ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗಲಿಲ್ಲ. ಯಾಕೆ ನಮ್ಮ ರಾಜಕಾರಣದಲ್ಲಿ ಈ ರೀತಿಯ ಒಂದು ವೈಮನಸ್ಸು ಕಾಡುತ್ತಿದೆ? ಇವರೇನಾದರೂ ಒಳ ಒಪ್ಪಂದ ಮಾಡ್ಕೊಂಡಿದ್ದಾರಾ? ಈಗ ಗೋಕಾಕದಲ್ಲಿ ನೋಡಿ, karnataka ಸರ್ಕಾರದಲ್ಲಿ ಇವತ್ತು ಏನು ಹೇಳುತ್ತೆ, ಏನು Gokak ಶಾಸಕರು ಹೇಳ್ತಾರೆ ಅದೇ ನಡೆಯುತ್ತೆ. ಅಂತ ಒಬ್ಬರು ಪ್ರಭಾವಿ ಶಾಸಕರು, ಜಲಸಂಪನ್ಮೂಲ ಮಂತ್ರಿಗಳು ಇದ್ದಾರೆ, ಒಂದು ಉನ್ನತ ದರ್ಜೆಯ ಸ್ಥಾನಮಾನ ಹೊಂದಿದಂಥ ಹಿರಿಯ ಶಾಸಕರು ಸಹಿತ ಇದ್ದಾರೆ. ಅವರು ಅವರು ಇದಕ್ಕೆ ಬಹಳ ಮುತುವರ್ಜಿ ವಹಿಸಬೇಕಾಗತ್ತೆ. ಅದೇ ರೀತಿ ಎರಡನೇದಾಗಿ ನೋಡಿ, ಬಾಲಚಂದ್ರ jarkiholi ಬೆಮೂಲ್ ಅಧ್ಯಕ್ಷರಿದ್ದಾರೆ, ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ. ಆಮೇಲೆ ಜನಪ್ರಿಯ ಶಾಸಕರು ಇದ್ದಾರೆ, ಪ್ರಭಾವಿ ಅವರ ಇವತ್ತು ಅವರದೇ ಪಕ್ಷ ಇಲ್ಲಿ ಸರ್ಕಾರ ನಡೆಸ್ತಾ ಇದೆ. ಇವರಿಗೆ ಏನೂ ಬಹಳ ಹೆಚ್ಚಿಂದೇನೂ ಅಲ್ಲ. ಇವರು ಒತ್ತಡ ಮತ್ತು ಪ್ರಭಾವ ತಂದರೆ ಇವತ್ತೇ Gokak ಮತ್ತು ಚಿಕ್ಕೋಡಿ ಜಿಲ್ಲೆ ಎರಡು ಮೂವತ್ತ್ಮೂರು ಜಿಲ್ಲೆಗಳು karnatakaದಲ್ಲಿ ಆಗ್ತಿತ್ತು. ಮೂವತ್ತೆರಡನೇ ಜಿಲ್ಲೆ ಚಿಕ್ಕೋಡಿ ಆದರೆ ಮೂವತ್ತ್ಮೂರನೇ ಜಿಲ್ಲೆ Gokak ಆಗ್ತಿತ್ತು. ವೀಕ್ಷಕರೇ, ಯಾಕೆ ಇವರು ಇದನ್ನು ನೆನೆಗುದಿಗೆ ಹಾಕ್ತಾ ಇದ್ದಾರೆ? ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಯುವಲ್ಲಿ ಯಾವ ಗೊತ್ತುವಳಿಗಳನ್ನು ಸ್ವೀಕಾರ ಮಾಡಬೇಕು, ಯಾವುದಕ್ಕೆ ಅನುಮತಿ ನೀಡಬೇಕನ್ನೋದು ಒಂದು ಅಜೆಂಡಾ ಬರುತ್ತೆ. ಅದು ಪ್ರತಿಯೊಬ್ಬ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಮಂತ್ರಿಗೆ ಮುಂಚಿತನವಾಗಿಯೇ ಒಂದು ಪ್ರಿಂಟ್ ಕಾಪಿ ಕೊಟ್ಟಿರ್ತಾರೆ. ಇವತ್ತು ಈ ಅಜೆಂಡಾಗಳಿಗೆ ಸಮ್ಮತಿ ಕೊಡಬೇಕಾಗತ್ತೆ, ಇವತ್ತು ಈ ವಿಷಯ ಬಗ್ಗೆ ಚರ್ಚೆ ಮಾಡಬೇಕಾಗತ್ತೆ, ಅನುದಾನ ಬಿಡುಗಡೆ ಮಾಡಬೇಕಾಗತ್ತೆ. ಯಾವ್ಯಾವ ರೀತಿಯ ಸಮಾಜದ, karnataka ರಾಜ್ಯದ ಕಲ್ಯಾಣ ರಾಜ್ಯದ ಅಭ್ಯುದಯಕ್ಕಾಗಿ ಯಾವ್ಯಾವ ಯೋಜನೆಗಳನ್ನ ಹಾಕಬೇಕು, ಅದಕ್ಕೆ ಏನು ಮಂಜೂರಾತಿ ನೀಡಬೇಕು ಅನ್ನೋದು ಒಂದು ಅಜೆಂಡಾ ಟಿಪ್ಪಣಿ ತಯಾರಾಗುತ್ತೆ. ಅದರ ಪ್ರಕಾರ ಇವತ್ತು ವಿಜಯನಗರ ಮೂವತ್ತು ಒಂದನೇ ಜಿಲ್ಲೆ ಅಂತ ಇದ್ದಾಗ ನಮ್ಮ ಅಲ್ಲಿ ಸಚಿವರು, ಶಾಸಕರು, Gokak ಮತ್ತು ಚಿಕ್ಕೋಡಿ ಭಾಗದ ಪ್ರಭಾವಿ ರಾಜಕಾರಣಿಗಳು ಏಕೆ ಸುಮ್ಮನೆ ಕೂತಿದ್ರು? ಇವತ್ತು ಯಕ್ಷ ಪ್ರಶ್ನೆ. Gokak ಜಿಲ್ಲೆ ಬಹುದಿನಗಳ ಕನಸು ವೀಕ್ಷಕರೇ. ಚಿಕ್ಕೋಡಿಯವರು ಎಷ್ಟೋ ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಅವರಿಗೂ ಚಿಕ್ಕೋಡಿ ಜಿಲ್ಲೆ ಆಗುವ ಕನಸಿದೆ, Gokak ಜಿಲ್ಲೆ ಆಗುವ ಕನಸಿದೆ. ಈ Gokak ಮತ್ತು ಚಿಕ್ಕೋಡಿ ಜಿಲ್ಲೆ ತಕ್ಷಣ ಘೋಷಣೆ ಮಾಡಬೇಕು. ಯಾಕಂದರೆ ಇವರೆಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವರು ಇಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿಯೇ ಇದ್ದಾರೆ. ಬಿ ಜೆ ಪಿ ಸರ್ಕಾರ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪ್ರಮಾಣ ವಚನ ತೆಗೆದುಕೊಂಡ ತಕ್ಷಣ ಇಡೀ ಬೆಂಗಳೂರಿನ ಕಚೇರಿ ಸುವರ್ಣ ಸೌಧಕ್ಕೆ ತರ್ತೀನಿ ಅಂತ ಹೇಳಿದಂಥ ಸನ್ಮಾನ್ಯ ಯಡಿಯೂರಪ್ಪನವರೇ ಸುಳ್ಳು ಹೇಳಿ ಇನ್ನೂ ಅಧಿಕಾರ ವಹಿಸ್ತಾ ಇದ್ದೀರಾ. ಆದರೆ ನಮ್ಮ Gokak ಮತ್ತು ಚಿಕ್ಕೋಡಿ ಜಿಲ್ಲೆಗೆ ಮಲ್ತಾಯಿಯಾಗಿ ಧೋರಣೆ ತೋರಿಸ್ತಾ ಇದ್ದೀರಾ. ಇದು ನಿಜಕ್ಕೂ ನಿಮಗೆ ಒಂದು ಕಾಡುತ್ತಿರುವ ಪ್ರಶ್ನೆ, ಜನರಿಗೆ ಕಾಡುತ್ತಿರುವ ಪ್ರಶ್ನೆ. ಉತ್ತರ karnataka ದಲ್ಲಿ ಹೇಗೆ ಬಾಗಲಕೋಟೆಯಲ್ಲಿ ಬಸಗೌಡ ಬಸನಗೌಡ ಯತ್ನಾಳ್ ಹೇಗೆ ಗುಡುಕ್ತಾರೆ, ಬೆಳಗಾವಿ ಜಿಲ್ಲೆಯವರು ಯಾಕೆ ಗುಡುಗೋದಿಲ್ಲ? ಪ್ರತಿಯೊಂದು ಅಭಿವೃದ್ಧಿಗೋಸ್ಕರ ಗುಡುಗಿದರೆ ಮಾತ್ರ jarkiholi ಬ್ರದರ್ಸ್ ಗುಡುಗಬೇಕು, ಉಳಿದವರು ಯಾರೂ ಗುಡುಗೋದಿಲ್ಲ. ಅಧಿಕಾರ ಸ್ಥಾನಮಾನ ಸಲುವಾಗಿ, ಮಂತ್ರಿ ಸ್ಥಾನ ಸಲುವಾಗಿ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗೋ ಸ್ಥಾನ ಸಲುವಾಗಿ ಗುಡುಕ್ತಾರೆ. ಆದರೆ ಇದು ಕಲ್ಯಾಣ ರಾಜ್ಯ ಆಗ್ಬೇಕಲ್ಲ, ಇದಕ್ಕೆ ನಿಮ್ಮ ಹೋರಾಟ ಅನಿ ಆಗಬೇಕು. ಇನ್ನು ಕೆಲವೇ ದಿನಗಳಲ್ಲಿ Gokak ಮತ್ತು ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಇಲ್ಲದಿದ್ರೆ ಮತ್ತೆ ಹೋರಾಟದ ಕಿಡಿ ಕಿಚ್ಚು ಮತ್ತೆ ಪ್ರಾರಂಭವಾಗುವುದರಲ್ಲಿ ಸಂದೇಹವಿಲ್ಲ. ಯಾಕೆಂದರೆ ಈಗ ವಿಜಯನಗರ ಜಿಲ್ಲೆ ಆದಮೇಲೆ ಮತ್ತು ಚಿಕ್ಕೋಡಿ ಮತ್ತು Gokak ಆಗ್ಬೇಕಲ್ಲ, ಇದಕ್ಕೆ ಯಾಕೆ ಮಲ್ತಾಯಿ ಧೋರಣೆ? ಇಲ್ಲಿ ನಮ್ಮ ಉತ್ತರ karnataka ದವರು, ನಮ್ಮ ಬೆಳಗಾವಿ ಜಿಲ್ಲೆಯು karnataka ರಾಜ್ಯದಲ್ಲೇ ಒಂದು ದೊಡ್ಡ ಜಿಲ್ಲೆ, ಹದಿನೆಂಟು ಕ್ಷೇತ್ರಗಳನ್ನು ಹೊಂದಿದಂಥ ಜಿಲ್ಲೆ, ಎರಡು ಸಂಸತ್ ಸದಸ್ಯರನ್ನು ಹೊಂದಿದಂಥ ಜಿಲ್ಲೆ, ಒಂದು ರಾಜ್ಯಸಭಾ ಸದಸ್ಯ ಹೊಂದಿದಂಥ ಜಿಲ್ಲೆ. ಈ ಜಿಲ್ಲೆಗೆ ಯಾಕೆ ಎಂಥ ಸಚೇತಕರಿದ್ದಾರೆ, ಉಪಮುಖ್ಯಮಂತ್ರಿ ಇದ್ದಾರೆ, ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಹೊಂದಿದಂಥ ಮೂರು ಜನ ಇದ್ದಾರೆ, ಎಂತೆಂಥ ಪ್ರಭಾವಿ ಶಾಸಕರಿದ್ದಾರೆ, ಹ್ಯಾಟ್ರಿಕ್ ಶಾಸಕರಿದ್ದಾರೆ. ಇವರೆಲ್ಲರೂ ವಾಕ್ಚಾತುರ್ಯದಿಂದ ಯಾಕೆ ಇವತ್ತು ಪ್ರಭಾವ ಮತ್ತು ಒತ್ತಡ ತರಬೇಕಾಗಿತ್ತು, ತರಬಾರ್ದಾಗಿತ್ತು? ಯಾಕೆ ಇದನ್ನು ಒತ್ತಡ ಇವತ್ತು ತಂದಿದ್ರೆ ಇವತ್ತು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇವತ್ತು Gokak ಮತ್ತು ಚಿಕ್ಕೋಡಿ ಜಿಲ್ಲೆ ಆಗ್ತಿತ್ತು. ಈ ಜಿಲ್ಲೆ ಆಗೋದ್ರಲ್ಲಿ ಏನು ಸಮಸ್ಯೆ ಇದೆ? ನಮ್ಮ ಜಿಲ್ಲೆ ಆದರೆ ನಮಗೆ ಒಂದು ಅಭ್ಯುದಯ ಆಗುತ್ತಲ್ಲ, ಬೆಳೆಯುತ್ತಿರೋ ನಗರ ಆಗ್ತಾ ಇದೆ, ಅನೇಕ ಶಾಸಕರನ್ನು ಹೊಂದ್ತಾ ಇದೆ, ದೊಡ್ಡ ದೊಡ್ಡ ಪ ಪ್ರಮಾಣದ ಕಾರ್ಖಾನೆಗಳು ಬರಬೇಕಾಗಿದೆ, ಅನೇಕ ರೀತಿಯ ಸೌ ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳು ಸಿಗಬೇಕಾಗಿದೆ. ಇದಕ್ಕೆ ಜಿಲ್ಲೆ ಆದರೆ Gokak ಮತ್ತು ಬೆಳಗಾವಿ, ಇದು ಚಿಕ್ಕೋಡಿ ಜಿಲ್ಲೆ ಆದರೆ ನಮ್ಮ ಬೆಳಗಾವಿಯಲ್ಲಿ ಮೂರು ಜಿಲ್ಲೆಗಳು ಉಳ್ದಂಗಾಗುತ್ತೆ. ಇಲ್ಲಿ ಯಾವುದೇ ಪ್ರಭಾವ ಮತ್ತು ಮರಾಠಿಗರ ಪ್ರಾಬಲ್ಯ ಆಗತ್ತೆ, ಅದಾಗತ್ತೆ, ಇದಾಗತ್ತೆ ಅಂತ ಎಲ್ಲ ಕಂತೆ ಕಂತೆ ಕತೆ ಹೇಳ್ಕೊಂಡು ಇದನ್ನು ಒಂದು ನೆನಗುದಿಗೆ ಬೆಳೆಸ್ತಾ ಇದ್ದೀರಾ. ನಿಮಗೆ ನಿಗಮ ಮತ್ತು ಮಾಡಲಿಕ್ಕೆ ತಯಾರಾಗಿದ್ದೀರಾ, ಆದರೆ ಜಿಲ್ಲೆ ಮಾಡಲಿಕ್ಕೆ ತಯಾರಿಲ್ಲದ್ರೆ ಸ್ವಾಮಿ ಯಡಿಯೂರಪ್ಪನವರೇ, ಇದರ ಬಗ್ಗೆ ಒಂದು ಚಿಂತಿತರಾಗಿ ಉತ್ತರ karnataka ದ ಜನತೆ ಬಗ್ಗೆ ಬಹಳ ಅಭಿಮಾನದಿಂದ ನೀವು ಬಹಳಷ್ಟು ಘೋಷಣೆಗಳನ್ನ ಕೂಗಿದ್ದೀರಾ, ಅದನ್ನು ಘೋಷಣೆಗಳನ್ನ ಸಾಕಾರಗೊಳಿಸ್ತೇನೆ ಅಂತ ಹೇಳಿದ್ದೀರಾ. ಆದರೆ ನೀವು ಸರ್ಕಾರ ಬಂದು ಒಂದು ಒಂದೂವರೆ ವರ್ಷ ಆದರೂ ಸಹಿತ ಇನ್ನೂ ಯಾವುದೇ ಒಳ್ಳೊಳ್ಳೆ ಘೋಷಣೆಗಳನ್ನ ಕೂಗಿಲ್ಲ. ಇಲ್ಲಿ ಫ್ಲಡ್ ಆದವರಿಗೆ ಇನ್ನೂ ಸಹಾಯಧನ ಸಹಿತ ಸಿಗಲಿಲ್ಲ.
ಇದು ಇವತ್ತಿನ ಬಹಳ ಮಹತ್ವದ ಸುದ್ದಿ ವೀಕ್ಷಕರೇ. ಇದನ್ನು ಎಲ್ಲರೂ ನೀವು ಲೈಕ್ ಮಾಡಿ ಯಡಿಯೂರಪ್ಪನವರಿಗೆ ಮುಟ್ಟುವರೆಗೆ, ಎಲ್ಲ ಕ್ಯಾಬಿನೆಟ್ ದರ್ಜೆ ಸಚಿವ ಸ್ಥಾನಮಾನ ಹೊಂದಿದಂಥವರಿಗೆ ಎಲ್ಲರಿಗೂ ಇದು ಮುಟ್ಟಬೇಕು. ಯಾಕೆಂದರೆ ಚಿಕ್ಕೋಡಿ ಮತ್ತು Gokak ಬಹುದಿನಗಳ ಕನಸು, ಇದು ನನಸಾಗಬೇಕು. ಇದಕ್ಕೆ ಎಲ್ಲರೂ ನಾವು ಒತ್ತಡದಿಂದ ಇವತ್ತು ಮತ್ತೆ ಚಳವಳಿ ಪ್ರಾರಂಭ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಯಾಕೆಂದರೆ ಹಿರೇಮಠ ಅಂತ ನ್ಯಾಯವಾದಿ ಧಾರವಾಡದಲ್ಲಿ ಅವರು ಹೈಕೋರ್ಟ್ ಆಗುವವರೆಗೆ ನಾನು ಗಡ್ಡ ಬೋಳ್ಸೋದಿಲ್ಲ ಅಂತ ಹೇಳಿದರು. ಎಂಥದೊಂದು ಕಠಿಣ ಪರಿಸ್ಥಿತಿ ನೋಡಿ. ಅವರು ಅದನ್ನು ಸಕ್ಸಸ್ ಆಗುವವರಿಗೆ ಗಡ್ಡ ಬೋಳಿಸಲಿಲ್ಲ, ಇನ್ನೂ ಬೋಳಿಸಲಿಲ್ಲ. ಇನ್ನೂ ಯಾಕೆ ಬೋಳಿಸಲಿಲ್ಲ ಅಂದರೆ ಅವರು ಇನ್ನೊಂದು ಅವ್ರದ್ದು ಮಹತ್ವವಾದ ಬೇಡಿಕೆ ಇದೆ, ಉತ್ತರ karnataka ಪ್ರತ್ಯೇಕ ಆಗ್ಬೇಕಂತಾರೆ ಅವರು. ಆ ಉತ್ತರ karnataka ಪ್ರತ್ಯೇಕ ಆಗುವವರೆಗೆ ಅವ್ರದ್ದು ಹೋರಾಟ ಮುಂದುವರಿಯೋದು. ಇಂಥ ಒಂದು ನಿಷ್ಠಾವಂತ ಹೋರಾಟಗಾರರು ನಮ್ಮಲ್ಲಿ ಎಷ್ಟೋ ದಿನಗಳಿಂದ ಪಾಪ ಚಿಕ್ಕೋಡಿಯಲ್ಲಿ ಉಪವಾಸ ಕೂತರು, ಗೋಕಾಕದಲ್ಲಿ ಕೂತರು. ಆದರೆ ಬಂದು ಅವರಿಗೆ ಒಂದು ಎಳ್ನೀರು ಕುಡಿಸಿ ನಿಮ್ಮ ಪರಿಶೀಲನೆ ಮಾಡ್ತೀವಿ, ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತಂತ ಘಟಾನುಘಟಿ ಶಾಸಕ ಮಂತ್ರಿಗಳು ಇವತ್ತು ಯಾವುದೇ ಇದರ ಬಗ್ಗೆ ಚಕಾರ ಎತ್ತದೆ ಕ್ಯಾಬಿನೆಟ್ದಲ್ಲಿ ಹಾಜರಾಗಿ ಎಲ್ಲ ಸಮ್ಮತಿ ಕೊಟ್ಟು ವಾಪಸ್ ಬರ್ತಾರಂದ್ರೆ ನಿಜಕ್ಕೂ ಇದೊಂದು ದುರ್ದೈವಕರ ಸಂಗತಿ. Gokak ಮತ್ತು ಚಿಕ್ಕೋಡಿ ಯಾವುದೇ ಪರಿಸ್ಥಿತಿಯಲ್ಲಿ ತಕ್ಷಣ ಇದು ಜಿಲ್ಲೆಗಳು ಆಗಬೇಕು. ಮೂವತ್ತ್ಮೂರು ಜಿಲ್ಲೆಗಳಲ್ಲಿ ಮೂವತ್ತೆರಡನೇದು ಚಿಕ್ಕೋಡಿ ಆದರೆ ಡಬಲ್ ತ್ರೀ Gokak ಆಗಬೇಕು ವೀಕ್ಷಕರೇ. ಇದನ್ನು ಬಹಳ ಪ್ರಬಲವಾಗಿ ಬಲವಾಗಿ ನಾನು ಇವತ್ತು ಸಮರ್ಥನೆ ಮುಖಾಂತರ ಹೇಳ್ತಾ ಇದ್ದೀನಿ ಎಲ್ಲ ವೀಕ್ಷಕರ ಪರವಾಗಿ. ಇದನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.